ಅಯ್ಯೋ ಪಾಪ, ಶಿಲ್ಪ ಜೈಲ್ನಾಗ ಹೆಂಗಿದಳೋ ಏನೋ, ಯಾರು ಬಿಡಿಸ್ಕೊಂಬರಕ್ ಹೋಗ್ಲೇ ಇಲ್ಲ. ಆ ಸೇಳಿ ಮನೆಯಾಳಿ ಹೆಂಗಾದ್ರೂ ಹಾಳಾಗಿ ಅಲ್ಲೇ ಇರ್ಲಿ ಜೈಲ್ನಾಗೆ, ಆದ್ರೆ ಶಿಲ್ಪನಾದ್ರೂ ಬಿಡಿಸ್ಕೊಂಬರ್ಬೋದಾಗಿತ್ತು. ಅವಳ ಗಂಡನು ಅಂತಾನೆ, ಒಂದೀಟು ಜವಾಬ್ದಾರಿನೇ ಇಲ್ಲಪ್ಪ, ಇಬ್ರು ಹೆಂಡ್ತಿರು ಹೋಗ್ಯವ್ರಲ್ಲ. ಆ ಸೇಳಿ ಮನೆಯಾಳಿ ಆದ್ರೂ ಹೋದ್ರು ಹೋಗ್ಲಿ, ಕಾಳ್ಮುಂಡೆ ಅವಳು. ಅವಳೇನು ಕರ್ಕೊಂಬರೋದ್ ಬೇಡ, ಶಿಲ್ಪನಾದ್ರೂ ಬಿಡಿಸ್ಕೊಂಬರ್ಬೇಕು ತಾನೆ. ಆ ಈರನ್ಗೂ ಒಂದೀಟು ಬುದ್ಧಿನೇ ಇಲ್ಲ. ಯಾವಾಗ್ಲೂ ಕುಡಿಯಕ್ ಒಂದಿದ್ರೆ ಸಾಕು, ಇನ್ನೇನು ಬೇಡ ಅವನಿಗೆ. ನಾನು ಹೋಗಿ ಮಾತಾಡ್ಸ್ಕೊಂಬರೋಣ ಅಂದ್ರೆ ಅಯ್ಯೋ ನಮ್ಮ ಅತ್ತೆ ನನ್ನ ಗಂಡನ ಸುಮ್ಮನೆ ಬಿಡಲ್ಲ. ಪಾಪ ನನ್ನ ಕಷ್ಟಕ್ಕೆಲ್ಲ ಆಗಿದ್ಲು ಅವಳು, ಆದ್ರೆ ಈಗ ಅವಳು ಕಷ್ಟವಿದ್ದಾಳೆ, ನಾನು ಅವಳಿಗೆ ಏನು ಸಹಾಯ ಮಾಡೋಕ್ಕಾಗ್ತಿಲ್ವಲ್ಲಪ್ಪ. ಏನ್ ಮಾಡೋದು? ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಹತ್ತ ಹಿತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ಇದೇನಪ್ಪ ಇದು? ಈ ಸೇಳಿನ ಜೈಲಿಂದ ಬಿಡಿಸ್ಕೊಂಡ್ ಬಂದ್ಬಿಟ್ರ? ಯಾರು ಬಿಡಿಸಿರು? ಹಾ, ಅಯ್ಯೋ ದೇವ್ರೆ, ಇವಳೊಬ್ಳೆ ಬರ್ತಾ ಇದ್ದಾಳೆ ಶಿಲ್ಪ. ಇವ್ ಇಷ್ಟೊಂದು ಖುಷಿ ಖುಷಿಯಾಗಿ ಹಾಡು ಹೇಳ್ಕೊಂಡ್ ಬರ್ತಾ ಇದ್ದಾಳೆ ಅಂದ್ರೆ ಇವಳಿಗೇನು ಜೈಲು ಅಂದ್ರೆ ಒಂದೇಟು ಭಯ ಇಲ್ಲ ಅನ್ಸುತ್ತೆ. ಹಾ, ಅಭ್ಯಾಸ ಬಲ ಅಲ್ವಾ? ಅದಕ್ಕೇನೆ ಅಲ್ಲ, ಪೊಲೀಸ್ನವರು ಇಂಥಳ್ನ ಅದ್ ಯಾಕೆ ಬಿಡ್ತಾರೋ ಏನಪ್ಪ, ಅದ್ ಯಾರು ಜಾಮೀನ್ ಕೊಟ್ರು ಇವಳಿಗೆ ಕಳ್ಳಿಗೆ? ಅಯ್ಯೋ ದೇವ್ರೇ, ಇಂಥ ಮನೆಯಾಳಿ ನಮ್ಮೂರಾಗ ಬಂದು ಸೇರ್ಕೊಂಡು ಹಾಳು ಮಾಡ್ತಾಳೆ ಸಂಸಾರನ. ಪಾಪ ಶಿಲ್ಪ ಹೆಂಗೋ ಗಂಡನ ಜೊತೆಗೆ ಆರಾಮಾಗಿದ್ಲು, ಅಲ್ಲೆಲ್ಲ ಹೋಗ್ ಗಂಡನ್ ಬಿಟ್ಟು ಹೋದವಳು ಇಲ್ಲಿ ಬಂದು ಸೇರ್ಕೊಂಡು ಶಿಲ್ಪನ್ ಜೀವನನೇ ಹಾಳು ಮಾಡ್ತಾ ಇದ್ದಾಳೆ ಮನೆಯಾಳಿ. ಇನ್ನನ ಅವಳ ಜೀವನ ಹಾಳು ಮಾಡಿದ್ಲು ಅಲ್ದೇನೆ ಹಾಡು ಹೇಳ್ಕೊಂಡು ಅಲ್ಲಿ ಕಿತ್ಕೊಂಡ್ ಬರ್ತಾ ಇದ್ದಾಳೆ. ಥೂ, ಒಂದೀಟು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಇವಳಿಗೆ. ಕಳ್ಮುಂಡೆ ಅದಿದ್ರೆ ತಾನೆ, ಅದೇನು ಅಂತ ಗೊತ್ತಿದ್ರೆ ತಾನೆ ನಾಚಿಕೆ ಮಾನ ಮರ್ಯಾದೆ ಎಂಬುದು. ಥೂ. ರಾಣಿ, ರಾಣಿ, ಯಾಕೆ ನಾನು ನೋಡಿ ಎದ್ರಕೊಂಡು ಅಲ್ಲೇ ನಿಂತ್ಕೊಂಡ್ಬಿಟ್ಟೆ? ಬಾ, ಎದ್ರಕೋಬೇಡ, ನಾನೇನು ಮಾಡಲ್ಲ, ನಾನ್ ಬರ್ತಾ ಇದ್ದೀನಿ ಅಂತನ ಕೈ ಕಟ್ಕೊಂಡು ಗೌರವ ಕೊಡ್ತಾ ಇದ್ಯಾ ಸೈಡಲ್ಲಿ ನಿಂತ್ಕೊಂಡು? ಅಯ್ಯೋ ಬಿಡು, ಪರವಾಗಿಲ್ಲ, ನಾನು ಸುಮ್ಮನೆ ಹಾಡು ಹೇಳಿದ್ದು ಅಷ್ಟೇ. ಹಾಡು ಹೇಳಿದ್ಕೆ ಅಷ್ಟೊಂದು ಮರ್ಯಾದೆ ಕೊಡ್ತಾ ಇದೆಯಲ್ಲೇ ಅಲ್ಲೇ ನಿಂತ್ಕೊಂಡು. ಹಾ, ಅಷ್ಟೊಂದು ಎದ್ರಕೋಬೇಡ ಬಿಡು, ನಾನೇನು ಮಾಡಲ್ಲ ನಿನ್ನ. ಇವಳು ದೊಡ್ಡ DC ನೋಡು, ಇವಳಿಗೆ ಎದ್ರಕೊಂಡು ಕೈ ಕಟ್ಕೊಂಡು ನಿಂತ್ಕೊಂತೀವಂತೆ. ಹಾ, ಥೂ, ನಾಚಿಕೆ ಆಗಲ್ವೇ ನಿನ್ಗೆ? ಹಾ, ಜೈಲಿಂದ ಯಾವಾಗಲೇ ಬಿಡುಗಡೆ ಆದೆ, ಅಲ್ಲೇ ಬರ್ತಾ ಇದ್ಯಾ? ನಾನ್ ಬಿಡುಗಡೆ ಆಗಿ ಆಲೇನೆ 3-4 ದಿವಸ ಆಯ್ತು, 3 ದಿವಸ ಆಯ್ತು ಅನ್ಸುತ್ತೆ. ಹಾ, ಯಾಕೆ? 3 ದಿವಸ ಆಯ್ತಾ? ಶಿಲ್ಪ ಎಲ್ಲಿ? ನೀನ್ 3 ದಿವಸ ಬಿಡುಗಡೆ ಆಗಿ ಎಲ್ಲಿಗೆ ಹೋಗಿದೆ ಇಷ್ಟು ದಿನನ? ಎಲ್ಲಿಗೆ ಅಂದ್ರೆ ನಮ್ಮ ಅಕ್ಕಯ್ಯ ನನ್ ಬಿಡಿಸ್ಕೊಂಡು ಹೋಗಿದ್ಲು, ನಾನು ನಮ್ಮ ಅಕ್ಕ ಇರೋರ್ಗೆ ಹೋಗಿದ್ದೆ, 2 ದಿವಸ ಇರು ಹೋಗಿವಂತೆ ಅಂತ ಹೇಳಿದ್ಲು, ಅದಕ್ಕೆ ಅಲ್ಲೇ ಇದ್ದು ಈಗ ಬರ್ತಾ ಇದ್ದೀನಿ ನಮ್ಮ ಮನೆಗೆ ಹೋಗೋಣ ಅಂತನ.
ನಿಮ್ಮ ಅಕ್ಕ ಇರೋರ್ಗೆ ಹೋಗಿದ್ದ? ನಿನ್ನೊಬ್ಳನ್ನೇ ಮತ್ತೆ ಬಿಡಿಸ್ಕೊಂಡ್ ಬಂದಿದ್ದು. ಶಿಲ್ಪ ಎಲ್ಲಿ? ಶಿಲ್ಪ ಎಲ್ಲಿ ಅಂದ್ರೆ ಇನ್ನೆಲ್ಲಿರ್ತಾಳೆ? ಜೈಲ್ನಾಗ ಇದ್ದಾಳೆ. ಹಾ, ಹೋಗು, ನೋಡ್ಕೊಂಬರಕ್ ಹೋಗಿ. ನನ್ನೇನ್ ಕೇಳ್ತೀಯ? ಅಯ್ಯೋ ಅಯ್ಯೋ ಅಯ್ಯೋ, ಮನೆಯಾಳಿ, ಹೋದ್ಸಲ ನೀವಿಬ್ರು ಜೈಲಿಗೆ ಹೋದಾಗ, ಹಾ, ನಿನ್ನೂ ಶಿಲ್ಪನು ಇಬ್ರನ್ನು ಬಿಡಿಸ್ಕೊಂಡ್ ಬಂದಿದ್ವಲ್ಲೇ. ಈ ಸಲ ನೋಡಿದ್ರೆ ನೀನ್ ಒಬ್ಳೆ ಬರಕ್ ಬಂದಿದ್ಯಾ? ಹಾ, ನಿನ್ನಿಂದ ಅವಳು ಸಿಗಾಕೊಂಡು ಜೈಲ್ನಾಗ ಇದ್ದಾಳೆ. ಅವಳು ಬಿಡಿಸ್ಕೊಂಡ್ ಬರ್ಬೇಕಂಬುದು ಗೊತ್ತಾಗಲ್ವೇನೆ ಮನೆಯಾಳಿ? ಅಯ್ಯೋ, ಅವಳನ್ನ ಬಿಡಿಸ್ಕೊಂಬರಕ್ಕೆ ನನಗೇನ್ ತೀಟೆನಾ? ನನ್ನ ಜೈಲಿಗೆ ಕಳಿಸ್ಬೇಕು ಅಂತೇಳಿ ಉಪಾಯ ಮಾಡಿ ಕಳ್ತನ ಮಾಡಕ್ ಕರ್ಕೊಂಡು ಹೋದಾಳೆ ಅವಳು. ಅಂತವಳನ್ನ ನಾನೇ ಬಿಡ್ಸಾನ? ಹಾ, ಅಲ್ಲೇ ಸಾಯ್ಲಿ ಬಿಡು ಅವಳು. ನಾನು ನನ್ನ ಗಂಡನು ಆರಾಮಾಗಿರ್ತೀವಿ ಇಲ್ಲಿ. ಹಾ, ಓಹೋ, ಆರಾಮಾಗಿರ್ತೀಯ? ಆರಾಮಾಗಿ ನಿನ್ನ ಮನೆ ಒಳಗ್ ಸೇರ್ಸಿದ್ರೆ ತಾನೆ ನಿನ್ ಗಂಡ, ನೀನ್ ಆರಾಮಾಗಿರಕ್ಕೆ. ಹಾ, ಯಾಕೆ ಸೇರ್ಸಲ್ಲ, ಯಾಕೆ ಸೇರ್ಸಲ್ಲ ಅಂತನ? ಹಾ, ನನಗೆ ಹಕ್ಕೈತೆ, ನಾನು ಅವ್ನ ಮೊದಲನೇ ಹೆಂಡತಿ. ಹಾ, ಯಾರು ನನ್ನ ಮನೆ ಒಳಗ್ ಹೋಗ್ದಂಗೆ ತಡಿಯಕ್ ಆಗಲ್ಲ. ಹಾ, ಸುಮ್ಮನೆ ಹೋಗ್ತಾ ಇರು, ನಿನ್ ಕೆಲಸ ನೀನ್ ನೋಡ್ಕೊಂಡು. ಓಹೋ, ಮನೆ ಒಳಗ್ ಸೇರ್ಸಲ್ವಂತೆ, ಅದ್ ಹೆಂಗ್ ಸೇರ್ಸಲ್ವ ನಾನು ನೋಡ್ತೀನಿ. ಹೌದಾ? ಓ, ನಡಿ ನಡಿ, ಮಂತಕ್ ನಡಿ, ಗೊತ್ತಾಗುತ್ತೆ. ಮನೆ ಒಳಕ್ಕೆ ಸೇರಿಸ್ತಾನೋ ಇಲ್ವೋ ನಿನ್ ಗಂಡ ಅಂತನ ಗೊತ್ತಾಗುತ್ತೆ. ನಾನು ಬರ್ತೀನಿ. ಹಾ, ಸರಿಯಾಗಿ ಹೇಳ್ತೀನಿ ಅವನಿಗೆ ಹೀರಂಗಿ. ಬಾರೇ ಬಾ, ಅದ್ ಏನ್ ನೋಡ್ತೀಯೋ ನೋಡ್ ಬಾ ನಿಂತ್ಕೊಂಡು. ಹಾ, ಅಯ್ಯಯ್ಯೋ, ನನಗ್ ಗೊತ್ತಿಲ್ವಾ ಮನೆ ಒಳಕ್ಕೆ ಹೆಂಗ್ ಹೋಗ್ಬೇಕು ಅಂತನ? ಹಾ, ನಾನ್ ಯಾರು ಹೇಳು? ಸೇಳಿ, ಇನ್ಯಾರು ಅಲ್ಲ. ಹಾ, ಓಹೋ, ಇವಳು ಸೇಳಿ ಅಂತೆ, ಸೇಳಿ. ಸೇಳಿ ಅಂದ ತಕ್ಷಣ ಸೇಳಾಗ್ಬಿಡ್ತಾಳೇನ? ನೀನ್ ಸೇಳಿ ಆದ್ರೆ ಯಾವನು ನಾಗರಾವು. ಸದ್ಯ ಕಚ್ಚಿ ಕುಟ್ಕಿ ನಿನ್ನ ಹೊರಗ್ ತಪ್ತಾನೆ. ನಡಿಯಲ್ಲಿ. ಹಾ, ಅವ್ನ್ ದಬ್ದಿದ್ರು ನಾನ್ ದಬ್ಬಂಗ್ ಮಾಡ್ತೀನಿ, ನೋಡ್ತಾ ಇರು. ನಡಿ ನಡಿ, ನಾನು ಬರ್ತೀನಿ ಹಿಂದೆಲೇನೆ. ಹಾ, ಓಹೋ, ದಿಮಾಕ್ ನೋಡು ದಿಮಾಕ. ಜೈಲಿಗೆ ಹೋಗಿ ಬಂದ್ರು ಒಂದೀಟನು ಇದೇ ಇಲ್ಲ ಅವಳಿಗೆ. ಹಾ, ಪಶ್ಚಾತ್ತಾಪನೇ ಇಲ್ಲ. ಇರೇ ಇರು, ನಾನೇ ಕರಿತೀನಿ ನಿನ್ ಗಂಡನ್ನ. ಹಾ, ಹೆಂಗ್ ಮಕ್ಕುಗಿತಾನೆ ಅಂತನ ನೋಡು. ಹೌದಾ? ನನಗ್ ನೀನು ಸೇವಕಿ ಇದ್ದಂಗೆನೆ. ಬಾ, ಕರಿ ಬಾ. ಹಾ, ನನ್ ಬದಲು ನೀನೇ ಕರಿ ಬಾ ನನ್ ಗಂಡನ. ಸೇವಕಿ ಅಲ್ಲ, ಮಾರಕಿ. ನಿನಗೆ ನಾನೇ ಮಾರಕಿ ಆಗ್ತೀನಿ, ನೋಡ್ತಾ ಇರು. ಹಾ, ಈರಣ್ಣ, ಏ ಈರಣ್ಣ, ಬಾರ ಇಲ್ಲಿ.
ಏನ್ ರಾಣಿ?
ಏನು ಇಲ್ಲ, ನಿನ್ನ ಹೆಂಡತಿ ಸೇಳಿ ಕಳ್ತನ ಮಾಡಕ್ಕೆ ಶಿಲ್ಪನು ಕರ್ಕೊಂಡೋಗಿ ಸಿಗಾಕೊಂಡು ಜೈಲಿಂದ ಇಲ್ಲಿ ಬಂದಾಳೆ ನೋಡಲ್ಲಿ. ಹಾ, ಮನೆಗ್ ಬರ್ತಾಳಂತೆ. ಮನೆಗ್ ಸೇರಿಸ್ತೀಯೇನೋ ಇಂಥ ಕಳ್ಳಿನ ನೀನು? ಹಾ.
ಹೌದಾ? ಎಲ್ಲಿದ್ದಾಳೆ?
ಇಲ್ಲೇ ಇದ್ದಾಳೆ ನೋಡು. ಹಾ.
ಏನೇ ಏ ಸೇಳಿ, ಕಳ್ತನ ಮಾಡಕ್ ಹೋಗಿ ಸಿಗಾಕೊಂಡು, ಹಾ, ಜೈಲಿಗೆ ಹೋಗಿ ಈಗ ಯಾವ ಮುಖ ಹೊತ್ಕೊಂಡು ಮನೆಗೆ ಬಂದಿದ್ಯಾ? ಹಾ?
ಯಾವ ಮುಖ ಹೊತ್ಕೊಂಡ್ ಬರ್ಬೇಕು? ನನ್ನ ಮುಖನೇ ಹೊತ್ಕೊಂಡ್ ಬಂದೀನಿ, ಇನ್ನೇನ್ ಬೇರೆ ಮುಖ ಹೊತ್ಕೊಂಡ್ ಬರಕ್ಕಾಗುತ್ತಾ? ಹಾ.
ಅದ್ ಗೊತ್ತೈತೆ, ನೀನ್ ಯಾಕೆ ನಮ್ಮ ಮನೆಗೆ ಬಂದಿದ್ಯಾ ಅಂತನ. ಹಾ, ನೀವಿಬ್ರು ನಮ್ಮ ಮನೆಗೆ ಸೇರ್ಸಲ್ಲ. ಹಾ.
ಏಯ್, ಶಿಲ್ಪಂದೇನು ತಪ್ಪಿಲ್ಲ, ಅವಳು ಮನೆಗೆ ಸೇರ್ಸು, ಇವಳು ಮಾತ್ರ ಸೇರ್ಸ್ಬೇಡ, ಹೇಳಿರ್ತೀನಿ. ಹಾ, ಓಹೋ, ಇವಳೊಬ್ಳು ನ್ಯಾಯಸ್ಥಿಯಮ್ಮಂಗೆ ಬಂದ್ಬಿಟ್ಟವಳೆ ಇಲ್ಲಿ ಹೇಳಕ್ಕೆ. ಹಾ, ಏ ಗಂಡ ಅನ್ಸ್ಕೊಂಡವನೇ, ನಾನ್ ನಿನ್ ಮೊದಲನೇ ಹೆಂಡತಿ, ಈ ಮನೆಗೆ ನನಗೆ ಹಕ್ಕೈತೆ ಬರಕ್ಕೆ. ನೀನ್ ಇವಳು ಮಾತು ಕೇಳ್ಕೊಂಡು ನನ್ನ ಮನೆಗೆ ಬಿಟ್ಕೊಂಬಿದ್ದೆ ಅಷ್ಟೇನೆ. ಹಾ.
ಅಷ್ಟೇನೆ ಅಂದ್ರೆ ನೀನೇನ್ ಮಾಡಿದ್ರು ನಾನು ಹೆದರಿಕೆಮಲ್ಲ, ನಿನ್ನಂತೂ ಈ ಮನೆಗೆ ಸೇರ್ಸಲ್ಲ. ಹಾ, ಹೋಗ್ತಾ ಇರು.
<laughs> ಸೇಳಿ, ಅರ್ಥ ಆಯ್ತಾ ಹೇಳಿದ್ದು? ಹೋಗ್ತಾ ಇರು. ಕನ್ನಡದಾಗೆ ಹೇಳ್ದ ತಾನೆ ನಿನ್ ಗಂಡ. ಹೋಗು, ಈ ಮನೆಗೆ ಸೇರ್ಸಲ್ಲ, ಈ ಮನೆಗೆ ನಿನಗೆ ಜಾಗ ಇಲ್ಲ. ಹೌದಾ? ನನಗೆ ಜಾಗ ಇಲ್ವಾ ಈ ಮನೆಗೆ?
ಇಲ್ಲ ಅಂತ ಹೇಳ್ದೆ ತಾನೆ.
ಈಗ ಹೇಳು, ಈಗ ಹೇಳು ನೋಡೋಣ, ನಾನ್ ಮನೆ ಬಿಟ್ಟು ಹೋಗ್ಬೇಕೋ ಮನೆ ಒಳಗ್ ಬರ್ಬೇಕು? ಹಾ?
ಅಯ್ಯೋ ಸೇಳಿ, ನಾನು ಸುಮ್ಮನೆ ತಮಾಷೆ ಮಾಡಿದ್ದು. ಅಯ್ಯೋ, ನಿನ್ನ ಮನೆಗೆ ಸೇರಿಸ್ದಂಗಿರ್ತೀನ? ಅಯ್ಯೋ, ದುಡ್ಡು ಎಲ್ಲಿತ್ತು ಸೇಳಿ ಅದು?
100 ರೂಪಾಯಿ ದುಡ್ಡು ನನ್ನ ಹತ್ರ ಇದೆ. ಹಾ, ನಿನಗೆ ಸಾಯಂಕಾಲಕ್ಕೆ ಎಣ್ಣೆ ಹಾಕಕ್ಕೆ ದುಡ್ಡು ಐತಾ?
ಇಲ್ಲ ಸೇಳಿ, ಸುಮ್ಮನೆ ತಮಾಷೆಗೆ ಹಂಗಂದಿದ್ದು. ಹಾ, ನೀನು ಎಷ್ಟೇ ಆಗ್ಲಿ ನನ್ನ ಮೊದಲನೇ ಹೆಂಡ್ತಿ ಅಲ್ವಾ? ನಿನ್ ಬಿಟ್ಕೊಡಕ್ಕಾಗತ್ತಾ? ನಿನ್ ಮನೆಯಿಂದ ಆಚೆಗೆ ಹಾಕಕ್ಕಾಗತ್ತಾ? ಬಾ ಬಾ ಒಳಿಕೆ. ಹಾ.
ಅಯ್ಯೋ ಈರ, ಏನು 100 ರೂಪಾಯಿ ದುಡ್ಡು ನೋಡ್ತಿದ್ದಂಗೆ ಹೆಂಗ್ ಅಲ್ಕಿಸ್ಕೊಂಡು ಒಳಗ್ ಬಾ ಅಂತ ಹೇಳ್ತಾ ಇದ್ಯಾ? ಹಾ? ಇಂಥ ಕಳ್ಳಿನ ನೀನು ಮನೆ ಒಳಗ್ ಸೇರ್ಸ್ತೀಯ? ನಿನ್ಗೂ ಮರ್ಯಾದೆ ಇರಲ್ಲ ನೋಡು. ಎಣ್ಣೆ ಕುಡಿಯಕ್ ದುಡ್ಡು ಸಿಗುತ್ತೆ ಅಂತಾನ? ಹಾ? ಇಂಥ ಕಳ್ಳಿನ ಎಂಟಿ ಅಂತ ಹೇಳಿ ಒಳಗ್ ಕರ್ಕೋಬೇಡ, ನನ್ನ ಮಾತು ಕೇಳು.
ನಾನು ನನ್ನ ಹೆಂಡ್ತಿನ ಒಳಗೆ ಕರ್ಕೊಂತೀನೋ ಬಿಡ್ತೀನೋ ಅದನ್ನ ಕೇಳಕ್ಕೆ ನೀನು ಯಾರು ರಾಣಿ? ಸುಮ್ಮನೆ ನೀನು ನಿನ್ನ ಕೆಲಸ ನೀನು ನೋಡ್ಕೊಂಡು ಹೋಗು. ಇದು ನಮ್ಮ ಸಂಸಾರದ ವಿಷಯ, ಇಲ್ಲಿ ನೀನೇನು ಹೇಳಕ್ ಬರಬೇಡ. ನನಗೂ ಗೊತ್ತೈತೆ ಏನು ಮಾಡಬೇಕು ಏನು ಮಾಡಬಾರ್ದು, ಯಾರನ್ನ ಮನೆ ಒಳಗೆ ಸೇರಿಸ್ಬೇಕು ಯಾರನ್ನ ಸೇರಿಸಬಾರ್ದು ಅಂತಾನೆ. ಹಾ, ಏನೋ ನನ್ನ ಹೆಂಡತಿ ಒಂದು ಸ್ವಲ್ಪ ಕಳ್ತನ ಮಾಡಿ ಸಿಗಾಕೊಂಡವಳೆ, ಅದಕ್ಕೋಸ್ಕರ ಮನೆ ಬಿಟ್ಕೊಳ್ಸಕ್ಕಾಗುತ್ತಾ? ನನಗೆ ಬೇರೆ ಇಲ್ಲಿ ಒಬ್ಬನೇನೆ, ನನಗೆ ರಾತ್ರಿ ಎಲ್ಲ ನಿದ್ದೆ ಬರಲ್ಲ ನನ್ನ ಹೆಂಡತಿ ಇಬ್ರು ಇಲ್ದಿದ್ಕೆ. ಈಗ ಒಬ್ಳಾದ್ರೂ ಮನೆಗೆ ಬಂದವಳೆ ಅಂತಾನ. ಸುಮ್ಮನೆ ಇರು, ನನಗೆ ಖುಷಿ ಆಗೈತಿ. ನೀನು ಏನೇನು ತಲೆ ಕೆಡಿಸ್ಕೋಬೇಡ, ಹೋಗು ನಿನ್ನ ಕೆಲಸ ನೀನು ನೋಡ್ಕೊಂಡು. ಹಾ, ಇಲ್ಲಿಗೆ ಬಂದ್ರೆ ನಿನ್ನ ಗಂಡಗೋ ನಿಮ್ಮ ಅತ್ತಿಗೂ ಗೊತ್ತಾದ್ರೆ ಮಕ್ಕುಗಿತ್ತಾರ ನೋಡು. ಹಾ, ಹೋಗು ಹೋಗು.
ಏ ರಾಣಿ, ಹೇಳಿ ಕೇಳಿಸ್ಲಿಲ್ವಾ? ಹೋಗ್ತಾ ಇರು, ನಿನ್ನ ಆಟ ಇಲ್ಲಿ ನನ್ನ ಹತ್ರ ನಡೆಯಲ್ಲ. ಹಾ, ಹೋಗು ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು. ಇಲ್ಲಾಂದ್ರೆ ನಿಮ್ಮ ಅತ್ತೆಗೋ ನಿನ್ ಗಂಡಗೋ ಬಂದು ಎಲ್ಲದೆಲ್ಲ ಚಾಡಿ ಇಚ್ಚಿ ನಿನ್ನ ಮನೆಯಿಂದ ಓಡಿಸ್ಬಿಡ್ತೀನಿ. ನೀನ್ ನನ್ನ ಮನೆಯಿಂದ ಓಡ್ಸಕ್ ಪ್ರಯತ್ನ ಪಟ್ರೆ ನಾನ್ ನಿನ್ನೆನೆ ಎತ್ತಂಗಡಿ ಮಾಡಿಸ್ಬಿಡ್ತೀನಿ. ಈ ಊರಿದ್ದಾನೆ, ಹುಷಾರು. ಹಾ, ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗ್ತಾ ಇರು ಇಲ್ಲಿಂದನ. ಹಾ, ಜಾಸ್ತಿ ಮಾತಾಡ್ಬೇಡ. ಆಯ್ತು ಕಣೆ, ಹೋಗ್ತೀನಿ. ಇದು ಶಿಲ್ಪ ಬರತಕ್ಕ ಅಷ್ಟೇನೆ ನಿನ್ನ ಆಟ. ಅವಳು ಬಂದ್ಮೇಲೆ ನಿಮ್ಮಿಬ್ರು ಮನೆಯಿಂದ ಓಡಿಸ್ತಾನೆ, ಓಡಿಸ್ತಾಳೆ, ನೋಡ್ತಾ ಇರು. ಏ ಈರಾ, ನಿನಗೂ ಮಾನ ಮರ್ಯಾದಿಲ್ಲ. ದುಡ್ಡು ಕೊಡಕ್ಕೆ ಅಲ್ಲ ಕುಡಿಯಕ್ಕೆ ದುಡ್ಡು ಸಿಗುತ್ತೆ ಅಂದ ತಕ್ಷಣ ಅಲ್ಲಿ ಕಿಸ್ಕೊಂಡು ಕಳ್ಳಿನ ಮನೆ ಒಳಗೆ ಕರ್ಕೊಂತ ಇದೆಯಲ್ಲ, ನಿನ್ನೇನೆ ಮಾರ್ಕೊಂಡ್ ತಿಂತಾಳೆ, ನೋಡ್ತಾ ಇರು. ಇಂತಾಳನ್ನ ಮನೆ ಹಾಳಿನ ಮನೆಗೆ ಸೇರ್ಸಿದ್ರೆ. ಏಯ್, ಮುಚ್ಕೊಂಡು ಹೋಗಕ್ ಕಲ್ತ್ಕ, ನಿನ್ ಸಂಸಾರ ನೀನ್ ನೆಟ್ಟಗ್ ನೋಡ್ಕೊ. ಇಲ್ಲೇನು ಭಾಷಣ ಬಿಗ್ಗೆ ಬಿ ನಿನ್ ಪೀಪಿ ಊದಕ್ ಬರ್ಬೇಡ, ಹೋಗ್ತಾ ಇರು. ರೀ ನಡೀರಿ, ನಾನ್ ನಿಮ್ಗೆ ಏನಾದ್ರೂ ಕೋಳಿ ಸಾರು ಯತನ ಮಾಡ್ತೀನಿ, ಇಬ್ರು ಊಟ ಮಾಡೋಣ. ನನಗೂ ನಾಲ್ಗೆ ಕೆಟ್ಟಂಗಾಗೈತೆ, ನಿಮ್ಗೂ ಪಾಪ ಯಾರು ಅಡ್ಗೆ ಮಾಡಿ ಕರಿಲ್ವಲ್ಲ, ಅದಕ್ಕೆ ನಾಲ್ಗೆ ಕೆಟ್ಟಂಗಾಗಿರುತ್ತೆ. ನಡೀರಿ, ಹೋಗಿ ಕೋಳಿ ಸಾರು ಮಾಡ್ಕೊಂಡು ಉಂಬನ. ಹಾ.
<laughs> ಸರಿ ಸರಿ, ಬಾ ಒಳಕ್ಕೆ ಹೋಗೋಣ.
ಒಂದೀಟು ನಾಚಿಕೆ ಮಾನ ಮರ್ಯಾದಿಲ್ಲ ಈ ಈರನ್ಗೆ. ದುಡ್ಡು ನೋಡಿದ ತಕ್ಷಣ ಅಲ್ಕಿಸಿತಾನೆ ಮನೆಯಾಳ. ಹೆಂಗಾದ್ರೂ ಮಾಡಿ ಈ ಊರಿಂದ ಓಡ್ಸೋಣ ಅಂದ್ರೆ ಈ ನನ್ನ ಮಗೊಬ್ಬ ಹೋಗಿ ಹೋಗಿ ನಾನು ಬಂದು ಇಲ್ಲಿಗಾನ ಬಂದಲ್ಲ, ಇವಳ ಮನೆ ಬಿಟ್ಟು ಓಡ್ಸೋಣ ಅಂತಾನೆ. ಥೂ, ಹೋಗ್ತೀನಂತ ನನಗೇನಾಗ್ಬೇಕಾಗೈತಿ. ಆ ಶಿಲ್ಪ ಏನ್ ಮಾಡ್ತಾಳೋ ಏನ್ ಕತ್ತೀಯೋ. ಅಯ್ಯೋ ದೇವ್ರೇ, ಪಾಪ ಶಿಲ್ಪನ್ ಜೀವನ ಅವಳೇ ಅವಳು ಹಾಳು ಮಾಡ್ಕೊಂಡಂಗಾಯ್ತು ಈ ಕುಡ್ಕೊಂಡು ಕಟ್ಕೊಂಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.